ಚೆನ್ನಾಗಿ ಇವತ್ತು ರಿಲೀಸ್ ಆಗಿದೆ ನನ್ನೆ ಪ್ರೀವಿಯಸ್ ಇತ್ತು ನೆನ್ನೆನೂ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂತು ನಾನು ನೆನ್ನೆ ರೆಸ್ಪಾನ್ಸ್ ಇವತ್ತು ಇವತ್ತರ ಎಷ್ಟು ಮಾಡಬೇಕು ಇವತ್ತು ಹೇಗೆ ಹೇಗೆ ಇರ್ತದೆ ರೆಸ್ಪಾನ್ಸ್ ಹೇಗಿರುತ್ತೆ ನಾನು ಸರ ವೆಯ್ಟ್ ಮಾಡ್ತಾ ಇದ್ದೀನಿ ರೆಪಿಷನ್ ಬಂದ್ಬಿಟ್ಟಿದೆ ರೆಸ್ಪಾನ್ಸಿಂದ ಅಲ್ಲಿ ತುಂಬ ಒಂದು ಕಾನ್ಫಿಡೆನ್ಸ್ ಡೌಟ್ ಬಂದ್ಬಿಟ್ಟಿದೆ ಅಂದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಲ್ಲಿ ಬಟ್ ಅದು ಅದಾದ ಮೇಲೆ ಇವತ್ತು ನಿಮಗೆ ಬಂದು ನೋಡಿದಾಗ ಇಲ್ಲೂ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ ಎಲ್ಲಾದ್ರೂ ಎಲ್ಲ ಕಡೆನೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಶಿವರ್ ಎಲ್ಲರೂ ನಿಮ್ಗೆ ಇದನ್ನೇ ಹೇಳ್ತಾರೆ ಎಲ್ಲ ಸಿನಿಮಾ ಸೊ ನಮ್ಮ ಮಾತು ನಂಬಿ ನಿಮ್ಮ ಕಾಲ್ ಮಾಡಿ ಕೇಳ್ಕೊಡಿ ನೀವು ನಂಬುವಂಥ ರಿವ್ಯೂವರ್ಸ್ ರಿವ್ಯೂರ್ನ ಫಾಲೋ ಯಾರನ್ನು ಫಾಲೋ ಮಾಡ್ತೀರ ಅದನ್ನು ಚೆಕ್ ಮಾಡಿ ಅಲ್ಲಿ ನಿಮಗೆ ಸ್ಯಾಟಿಸ್ಫೈಯಿಂಗ್ ಆಗುವಂಥ ರಿವ್ಯೂ ಸಿಕ್ತು ಅಂದರೆ ನೀವಿಟ್ಟು ಬಂದು ಇಮಿಡಿಯೇಟ್ ಸಿನ್ಮಾ ನೋಡಿ ಅಂತ ಕೇಳ್ಕೊತೀವಿ ಥ್ಯಾಂಕ್ ಯು ಸರ್ ಆಯಾಮ್ ಗಾಡಿಗೆ ಇವಾಗ ಗೇಡ್ ಗಾಡಿ ಸ್ಪ್ರೇಟ್ ಅಂತ ಜನ ಹೇಳ್ತಾರೆ ನಾವು ಹೇಳ್ದಂಗೆ ಈ ಈ ಥಾಟ್ ಬಂತಲ್ಲ ಸರ್ ಯಾಕೆ ಈ ಥಾಟ್ ಬಂತು ಎಕ್ಸ್ಪೀರಿಯನ್ಸ್ ಐಎಮ್ ಗಾರ್ಡಲ್ಲಿದ್ದು ನಿಮಗೆ ಎಕ್ಸ್ಪೀರಿಯನ್ಸ್ ನನಗೆ ಇಲ್ಲ ನನಗೆ ಅಂದ್ರೆ ಕೊಲೆ ಮಾಡಿದ್ದೀನಿ ಅಂತ ಇದ್ದೀರಾ ನೀವು ಇಲ್ಲ ಐ ಎಮ್ ಗಾರ್ಡ್ ಫೈಲ್ ಆಗಿರೋ ಎಕ್ಸ್ಪೀರಿಯನ್ಸ್ ಎಲ್ಲವೂ ಎಲ್ರಿಗೂ ಆಗಿರುತ್ತೆ ಇಲ್ಲಿರೋರು ಯಾರು ಒಬ್ಬರು ಆಗಿಲ್ಲ ಫೇಲ್ ಆಗಿಲ್ಲ ಅಂತ ಸರ್ ಹೇಳ್ಬಿಟ್ಟು ಒಂದ್ಸೈಡ್ ಆಗಿರ್ತಾ ಎಮೋಷನ್ ಇಲ್ಲ ಲವ್ ಸಿಮಾ ಏನಕ್ಕೆ ನಿಮ್ಗೆ ಒಂದು ರೊಮ್ಯಾಂಟಿಕ್ ಸಿನ್ಮಾ ಆ ಎಲ್ಲರೂ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯೆನ್ಸ್ ಒಂದು ಎಮೋಷನ್ ಅದಕ್ಕೋಸ್ಕರ ಥ್ರಲ್ಲರ್ ಅದೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋಕ್ಕೋಸ್ಕರ ಬಂದಿದ್ದು ನೀವು ಕೇಳದಂಗೆ ತುಂಬಾ ಆಪ್ಷನ್ಸ್ ಈ ಟೈಟ್ಲ್ ಕನೆಕ್ಟ್ ಆಗುವಾಗ

ಪಾಸಿಟಿವ್ ಫಿಟಸ್ ಇವತ್ತಿದೆ ಸಿನಿಮಾ ಅಂದರೆ ಹೇಳಿದಾಗ ಅವ್ರೆಲ್ಲರಿಗೂ ಲವ್ ಸೊ ಆಗಿರುತ್ತೆ ಸೊ ಅದೆಲ್ಲರಿಗೂ ಇದ್ದೇ ಇರುತ್ತೆ ಆ ಭಾವನೆಗಳನ್ನ ಸ್ಕ್ರೀನ್ ಕಮ್ಮೆ ಮಾಡಕ್ಕೆ ಮಾತ್ರ ಸಾಧ್ಯ ಅದು ನಾವು ನಿಜ ನಿಜ ಜೀವನದಲ್ಲಿ ಮಾಡಬೇಕಾಗಲ್ಲ ಅದು ಟ್ರೈ ಮಾಡಿಬಿಡುತ್ತೆ ಸೊ ಆ ಭಾವನೆಗಳನ್ನ ನಾವು ಸ್ಕ್ರೀನ್ ಮುಖಾಂತರ ರವಿಶರ್ ಹೇಳೋದಕ್ಕೆ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಎಂಥ ಒಂದು ಬಾಯ್ಸ್ನಾಗೆ ತುಂಬ ಲವ್ ಪೇನರ್ ತುಂಬ ಎನೂ ಇದ್ದಾರೆ ಅದು ಬೇರೆ ರೀತಿಯಲ್ಲಿ ಕ್ರೈಮ್ ಫ್ರೀಡ್ ಆಗಿ ತೊಗೊಂಡು ತುಂಬ ಚೆನ್ನಾಗಿ ಹೇಳಿದ್ದಾರೆ ಎಲ್ಲ ಕಡೆ ತುಂಬ ಪಾಸಿಟಿವ್ ಬರ್ತಿದೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದರೆ ನಮ್ಮದು ವಿಭಿನ್ನ ಕತೆ ವಿಭಿನ್ನ ಮೇಕಿಂಗ್ ಅನ್ನೋದು ತುಂಬ ಚೆನ್ನಾಗಿ ನಮ್ಮಲ್ಲೂ ಇದ್ದಾರೆ ನಮ್ಮಲ್ಲೂ ನಷ್ಟು ಪ್ರಯತ್ನಗಳು ನಡೆಯುತ್ತೆ ಅನ್ನೋದಕ್ಕೆ ತುಂಬ ಒಳ್ಳೆಯ ಉದಾಹರಣೆ ಇದು ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ಲರೂ ತುಂಬ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಒಳ್ಳೆ ಪ್ರಯತ್ನ ಇದು ಐ ಎಮ್ ಗಾಡ್ ಅನ್ನೋದು ತುಂಬ ಒಳ್ಳೆಯ ಪ್ರಯತ್ನ ಐಎಂ ಗಾಡ್ ಅನ್ನೋದು ಅನ್ನೋದು ಅನ್ನೋದಕ್ಕೆ ಕೇಳಿದ್ರು ಸ್ನೇಹಿತರು ಅದಕ್ಕೆ ಉತ್ತರ ನಮ್ಗೆ ತುಂಬ ಚೆನ್ನಾಗಿ ಸೆಕೆಂಡಲ್ಲಿ ಸಿಗುತ್ತೆ ಅದನ್ನು ಉತ್ತರ ಅಲ್ಲೇ ಸಿಗುತ್ತೆ ಒಳ್ಳೆ ಎಂಟರ್ಟೈನ್ಮೆಂಟ್ ಎಲ್ಲರೂ ನೋಡಿ ಒಂದು ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಒಳ್ಳೆ ಪ್ರಯತ್ನಕ್ಕೆ ಬೆಂತಡ್ತಾರೆ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೆ ಒಂದಷ್ಟು ಶಕ್ತಿ ತುಂಬಿದಂಗೆ ಆಗುತ್ತೆ ಥ್ಯಾಂಕ್ ಯು ಎಲ್ಲರಿಗೂ ಒಳ್ಳೆಯದಾಗಿ ಥ್ಯಾಂಕ್ ಯು